ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಯೋಗಾನುಸಂಧಾನದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ ತಿಳಿದನುಗುಣ ಯೋಗಾನುಸಂಧಾನವನೇ ಮಾಡುತ್ತಿರೆ ಮುಕ್ತಿ ಸುಖ ಸಿದ್ಧಿಯಹುದು ಅಂತೇಳಿ ಹೇಳ್ತಾರೆ. ಅಂದ್ರೆ ಮುಂದೆ ಈ ಪದ್ಯದೊಳಗೆ ಹೇಳುವಂಥ ನಿಧಿಧ್ಯಾಸನ ರೂಪವಾಗಿರ್ತಕ್ಕಂಥ ಪಂಚಕೋಶಗಳನ್ನು ಉಪನಿಷತ್ ಗ್ರಂಥದೊಳಗೆ ನೋಡಿ ಅವುಗಳ ಅರ್ಥವನ್ನು ಗುರುಮುಖದಿಂದ ಶ್ರವಣ ಮಾಡಬೇಕು ಅಂತೇಳಿ ಹೇಳ್ತಾರೆ. ಹಿಂಗೆ ಶ್ರವಣ ಮಾಡಿ ನೋಡಿ ತಿಳಿದ ಅದಕ್ಕೆ ಅನುಸಾರವಾಗಿರ್ತಕ್ಕಂಥ ಸ್ವಸ್ವರೂಪಾನಂದ ಅನುಸಂಧಾನ ರೂಪವಾಗಿರ್ತಕ್ಕಂಥ ಬ್ರಹ್ಮಾಕಾರ ವೃತ್ತಿಯನ್ನು ಮಾಡುತ್ತಿರುವುದೇ ನಿಧಿಧ್ಯಾಸನ ಅಂತ ಅನಿಸ್ಕೋತತಿ ಅಂತ ಹೇಳ್ತಾರೆ. ಹಿಂಗೆ ಈ ರೀತಿ ಮಾಡಿದ್ರೆ ವಿಪರೀತ ಭಾವನೆ ಅಂತಕ್ಕಂಥದ್ದು, ಅಂದ್ರೆ ಅಭೇದ ಭಾವನೆ ಅಂತಕ್ಕಂಥದ್ದು ನಿವೃತ್ತಿಯಾಗಿ ಅಖಂಡ ಅನಂತವಾಗಿರ್ತಕ್ಕಂಥ ಸ್ವರೂಪ ಲಕ್ಷಣ ಮುಕ್ತಿ ಪ್ರಾಪ್ತಕ್ಕತಿ ಅಂತ ಹೇಳ್ತಾರೆ. ಬಳಿಕ ತಾನು ಎಲ್ಲಕ್ಕಿಂತ ದೊಡ್ಡವನು, ಎಲ್ಲಕ್ಕಿಂತ ಸಣ್ಣವನು ಆಗಿರುವನು ಅಂತೇಳಿ ಒಂದು ಇಲ್ಲೇ ಒಂದು ವಿವರಣೆಯನ್ನು ಅವ್ರು ಕೊಡ್ತಾರೆ. ಹೆಂಗಪ್ಪ ಅಂತಂದ್ರೆ ಬಸವಣ್ಣನವರು ತಮ್ಮ ವಚನದೊಳಗೆ ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಅಂತಕ್ಕಂಥ ಒಂದು ಉಕ್ತಿಯನ್ನು, ವಚನವನ್ನು ಇಲ್ಲಿ ನಾವು ನೆನಪು ಮಾಡ್ಕೋಬೇಕಾಕತಿ. ಯಾಕಪ್ಪ ಅಂತಂದ್ರೆ ಅನೋರಣೀಯಾನ್ ಮಹತೋ ಮಹಿಯಾನ್ ಅಂತಕ್ಕಂಥ ಒಂದು ಶ್ರುತಿ ಅರ್ಥವನ್ನು ಇಲ್ಲಿ ಹೇಳಕತ್ತಾರೆ. ತಾನು ಎಲ್ಲಕ್ಕೂ ವ್ಯಾಪಕನು, ಸೂಕ್ಷ್ಮನು ಆಗಿರುವನೆಂದು ಹೇಳುತ್ತಾರೆ. ಅಂದ್ರೆ ವ್ಯಾಪಕ ಅಂತಂದ್ರೆ ಎಲ್ಲದಕ್ಕೂ ನಾನು ದೊಡ್ಡವನು ಅದೇನಿ, ಎಲ್ಲದಕ್ಕಿಂತ ಸೂಕ್ಷ್ಮನೂ ಅದೇನಿ ಅಂತೇಳಿ ಈ ಒಂದು ಮುಂದಿನ ನುಡಿಯೊಳಗೆ ಹೇಳ್ತಾರೆ ಅವರು. ಹೆಂಗಪ್ಪ ಅಂತಂದ್ರೆ ಅನಿಲ ಸಿಕ್ಕಿ ಹೃದಯ ತನುಗೃಹ ನಗರ ದೇಶ ಲೋಕನಿಕಾಯದೊಡನೆ ಪರಿವಿಡಿದರಿ ಮೇಲೆ ಗಣ ಪರಂಜ್ಯೋತಿಯಳು ಮನವೊಳಿದಿಹುದೇ ಸ್ಥೂಲವೆನಿಪುದು ಪಲ್ಲಟವಾಗೆ ಸೂಕ್ಷ್ಮಯೋಗ ಅಂತ ಹೇಳ್ತಾರೆ. ಪರಿವಿಡಿದು ಅಡಿಗೆ ಅಂದ್ರೆ ಕ್ರಮವಾಗಿ ಒಂದಕ್ಕಿಂತ ಒಂದು ದೊಡ್ಡದ ಆಗೈತೆ ಅನ್ನೋದನ್ನು ಗ್ರಹಿಸ್ಕೊತ ಹೋಗ್ಬೇಕು. ಹೆಂಗಪ್ಪ ಅಂತಂದ್ರೆ ಹೃದಯ ಅತ್ಯಂತ ಚಿಕ್ಕದಾಗೈತಿ, ಅಂದ್ರೆ ಅದು ಸೂಕ್ಷ್ಮ ಆಗೈತಿ. ಈ ಮನಸ್ಸು ಕೂಡ ಈ ತನುವಿನಲ್ಲಿನ ಐತಿ, ಅಂದ್ರೆ ಮನಸ್ಸು ಕೂಡ ನಮ್ಮ ದೇಹದೊಳಗನ ಐತಿ. ಆಮೇಲೆ ಈ ದೇಹ ಎಲ್ಲೈತಿ? ಮನಿಯೊಳಗೈತಿ. ಮನಿ ಎಲ್ಲೈತಿ? ಊರಾಗೈತಿ. ಊರೆಲ್ಲೈತಿ? ಈ ರಾಜ್ಯದೊಳಗೈತಿ. ರಾಜ್ಯ ಎಲ್ಲೈತಿ? ದೇಶದೊಳಗೈತಿ. ಈ ದೋಷ ಎಲ್ ದೇಶ ಎಲ್ಲೈತಿ? ಈ ಲೋಕದೊಳಗೈತಿ. ಈ ಲೋಕ ಎಲ್ಲೈತಿ ಅಂತಂದ್ರೆ ಪೃಥ್ವಿಯಲ್ಲಿ, ಅಂದ್ರೆ ಭೂಮಿ ಮ್ಯಾಲ ಐತಿ ಅಂತೇಳಿ ಹೇಳ್ತಾರೆ. ಮುಂದೆ ವಾಯು ಆಕಾಶದೊಳಗೈತಿ. ಈ ಆಕಾಶಾದಿ ಭೂತ ಭೌತಿಕ ಪ್ರಪಂಚವೆಲ್ಲ ಸ್ವಯಂ ಪ್ರಕಾಶ ರೂಪನಾದ ತನ್ನೊಳಗೆ ಐತಿ ಅಂತ ಹೇಳ್ತಾರೆ. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಿಲ್ಲಿ. ಒಬ್ಬ ಮನುಷ್ಯ ದೇಹದೊಳಗೆ ಹೃದಯ ಐತಿ, ಸೂಕ್ಷ್ಮ ಆಗೈತಿ. ಆ ಮನಸ್ಸು ಕೂಡ ಆ ದೇಹದೊಳಗನ ಐತಿ. ಅದೆಲ್ಲೈತಿ? ಮನೆಯೊಳಗೈತಿ. ಹಿಂಗೆ ಎಲ್ಲನೂ ದೊಡ್ಡ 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 ಮಾಡ್ಕೊತ ಹೋಗಿ ಮುಂದೆ ಅವ್ರು ಏನು ಹೇಳ್ತಾರೋ ಅಂತಂದ್ರೆ, ಇದು ಎಲ್ಲನೂ ಏನು ದೊಡ್ಡದನ್ನುವಂಥದ್ದು ಐತಿ, ಅದು ಎಲ್ಲನೂ ಸ್ವಯಂ ಪ್ರಕಾಶ ರೂಪನಾಗಿರ್ತಕ್ಕಂಥ ಆತ್ಮಸ್ವರೂಪನಾಗಿರ್ತಕ್ಕಂಥ ನಿನ್ನೊಳಗನ ಐತಿ ಅಂತೇಳಿ ಹೇಳ್ತಾರೆ. ಹಂಗೆ ಕ್ರಮದಿಂದ ಒಂದಕ್ಕಿಂತಲೂ ಒಂದು ದೊಡ್ಡ ವಸ್ತುವನ್ನು ತೋರಿಸುತ್ತಾ ಹೋಗಿ ಎಲ್ಲದಕ್ಕೂ ದೊಡ್ಡದು ಆಕಾಶ ಆಗೈತಿ. ಆ ಆಕಾಶಕ್ಕಿಂತಲೂ ನಾ ದೊಡ್ಡವದೇನಿ ಅಂದ್ರೆ ಮಹಾವ್ಯಾಪಕ ಸ್ವಯಂ ಪ್ರಕಾಶ ರೂಪ ತಾನಾಗಿ ಅದೇನಿ ಅಂತೇಳಿ ಚಿಂತಿಸೋದನ, ಅಂದ್ರೆ ವಿಚಾರ ಮಾಡಿ ತಿಳ್ಕೊಳ್ಳೋದನ ಸ್ಥೂಲ ಯೋಗ ಅನಿಸ್ತತಿ ಅಂತೇಳಿ ಹೇಳ್ತಾರೆ. ಇದು ಪಲ್ಲಟ ಆದರ ಅಂದ್ರೆ ಈಗೇನು ನಾವು ಏರ್ಕೊಂತ ಏರೋನ್ಕಿ ಹೇಳ್ಯಾವಲ್ಲ, ದೊಡ್ಡದು ದೊಡ್ಡದು ಅನ್ಕೊಂತ ಹೋಗ್ಯಾವಿ, ಅದನ್ನು ಸಣ್ಣದಾಗಿ ಚಿಕ್ಕದಾಗಿ ನೋಡ್ಕೊತ ಬಂದ್ರೆ, ಇಳಿಸುತ್ತಾ ಬಂದ್ರೆ ಹೃದಯ ಅನ್ನುವಂಥದ್ದು ಬಹು ಸೂಕ್ಷ್ಮ ಆಗೈತಿ. ಆ ಸೂಕ್ಷ್ಮವಾದಂಥ ಮನಸ್ಸಿಗೂ ಕೂಡ ತಾನು ಸೂಕ್ಷ್ಮವಾಗಿದ್ದೇನಿ. ಮನಸ್ಸು ಕೈಯಿಂದ ಮುಟ್ಟಕ್ಕೆ ಬರೋದಿಲ್ಲ, ಕಣ್ಣಿಂದ ನೋಡೋಕ್ಕೂ ಬರೋದಿಲ್ಲ. ಆದ್ರೆ ದೇಹದಲ್ಲಿದ್ದ ಇದ್ದ ಏನು ಮಾಡ್ತತಿ? ಸಂಕಲ್ಪ ವಿಕಲ್ಪ ರೂಪವಾದಂಥ ವ್ಯವಹಾರನ ಆ ಮನಸ್ಸು ಮಾಡ್ತತಿ. ಇಂಥ ಮನಸ್ಸನ್ನು ಆತ್ಮ ಅರಿತಾನ, ಆದ್ರೆ ಆತ್ಮನನ್ನು ಆ ಮನಸ್ಸು ಅರಿಯುವುದಿಲ್ಲ. ಅದಕ್ಕೆ ಅರಿಯೋ ಶಕ್ತಿ ಮನಸ್ಸಿಗಿಲ್ಲ ಅಂತೇಳಿ ಹೇಳ್ತಾರೆ. ಅದಕ್ಕೆ ಸೂಕ್ಷ್ಮವಾಗಿರ್ತಕ್ಕಂಥ ಮನಸ್ಸಿಗಿಂತಲೂ ತಾನು ಅತಿ ಸೂಕ್ಷ್ಮವಾಗಿ ಅದೇನಿ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಅಪರೋಕ್ಷವಾದಂಥ ಆತ್ಮ ದೊಡ್ಡದಕ್ಕೆ ದೊಡ್ಡವಾಗಿದಾನು, ಚಿಕ್ಕದಕ್ಕೆ ಚಿಕ್ಕವನಾಗಿದಾನು ಅಂತಕ್ಕಂಥ ಒಂದು ಭಾವವನ್ನು ಇಲ್ಲಿ ಹೇಳ್ತಾರೆ ಅವರು. ಹೆಂಗಪ್ಪ ಅಂತಂದ್ರೆ, ಆಕಾಶ ಮೇರು ಪರ್ವತಕ್ಕಿಂತಲೂ ದೊಡ್ಡದಾಗೈತಿ, ಹಂಗೆ ಸೂಜಿ ಹೆಜ್ಜಕ್ಕಿಂತಲೂ ಚಿಕ್ಕದಾಗೈತಿ. ಹಂಗೆ ಸ್ವಯಂ ಪ್ರಕಾಶ ಆತ್ಮ ಏನದನೋ ಆಕಾಶದಕ್ಕಿಂತ ದೊಡ್ಡವನು ಅದಾನೋ, ಅಂದ್ರೆ ವ್ಯಾಪಕವಾಗಿದಾನು ಅಂತ ಅರ್ಥ. ಮನಸ್ಸಿಗಿಂತ ಸೂಕ್ಷ್ಮವಾಗಿನೂ ಅದಾನು ಅಂತೇಳಿ ಇಲ್ಲೇ ಹೇಳಿದಂಗಾತ. ಹಿಂಗೆ ಹೇಳೋದ್ರಿಂದ ಆತ್ಮ ಅಂದ್ರೆ ತಾನು ವ್ಯಾಪಕನೂ ಅದಾನು, ಅತ್ಯಂತ ಸೂಕ್ಷ್ಮವಾಗಿಯೂ ಅದಾನು ಅಂತಕ್ಕಂಥ ಒಂದು ಭಾವವನ್ನು ಇಲ್ಲಿ ಹೇಳ್ತಾರೆ. ತಾನು ಸೂಕ್ಷ್ಮನು, ವ್ಯಾಪಕನು, ಸ್ವಯಂ ಪ್ರಕಾಶ ರೂಪನೂ ಇರುವನೆಂದು ತಿಳ್ಕೊಂಡ ಇಂಥ ಸ್ವರೂಪಾಕಾರ ವೃತ್ತಿ ಸ್ಥಿತಿಯನ್ನು ಮಾಡುವುದು ಏನಾಕತಿ? ಸೂಕ್ಷ್ಮ ಯೋಗ ಆಗಿರ್ತತಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದೆ ಸೂಕ್ಷ್ಮತಾ ವ್ಯಾಪಕತ್ಯಾಜ್ಞೆಯೇ ಗಂಧಾದೇರುತ್ತರೋತ್ತರಂ ಅಂತೇಳಿ ಹೇಳ್ತಾರೆ. ಗಂಧ ಶಬ್ದದಿಂದ ಪೃಥ್ವಿ ದೊಡ್ಡದಾಗೈತಿ, ಪೃಥ್ವಿಕ್ಕಿಂತ ಈ ಜಲ ಹತ್ತು ಪಾಲು ದೊಡ್ಡದೈತಿ, ಹಂಗೆ ಸೂಕ್ಷ್ಮನೂ ಆಗೈತಿ ಅಂತ ಹೇಳ್ತಾರೆ. ಇದರಿಂದ ಜಲಕ್ಕಿಂತ ಅಗ್ನಿ, ಅಗ್ನಿಕ್ಕಿಂತ ವಾಯು, ವಾಯುಗಿಂತ ಆಕಾಶ, ಆಕಾಶಕ್ಕಿಂತ ಆತ್ಮ ವ್ಯಾಪಕನೂ ಆಗ್ಯಾನ, ಸೂಕ್ಷ್ಮನೂ ಆಗ್ಯಾನ ಅಂತೇಳಿ ತಿಳಿತಕ್ಕದ್ದು ಅಂತೇಳಿ ಯಾರು ಹೇಳ್ತಾರೋ ಅಂತಂದ್ರೆ ಮತ್ತು ಶ್ರೀ ಶಂಕರಾಚಾರ್ಯರು ಉಪದೇಶ ಶಾಸ್ತ್ರ ಅಂತಕ್ಕಂಥ ಅವರ ಗ್ರಂಥದೊಳಗೆ ಪ್ರತಿಪಾದನೆಯನ್ನು ಮಾಡ್ಯಾರು. ಅದಕ್ಕೆ ತಾನು ಅಂದ್ರೆ ಆತ್ಮಸ್ವರೂಪಿಯಾಗಿರ್ತಕ್ಕಂಥ ತಾನು ವ್ಯಾಪಕ ಸ್ವರೂಪ ಅದಾನಂತೇಳಿ ಚಿಂತೆ ಮಾಡೋದನ, ವಿಚಾರ ಮಾಡೋದನ ಸೂಕ್ಷ್ಮ ಯೋಗ ಅನಿಸ್ತತಿ ಅಂತೇಳಿ ಒಂದ ಒಂದನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಜೀವೇಶ್ವರೆಂಬ ಉಭಯ ಭಾವನೆಗಳು ಅಳಿದು ಅಖಂಡೈಕ್ಯರಸವಾದ ಪರಬ್ರಹ್ಮವೇ ತಾನೆಂಬ ಚಿಂತನವು ವಿನುತ ಯೋಗ ಅಂತೇಳಿ ಕರೆಯಲ್ಪಡ್ತತಿ ಅಂತ ಹೇಳ್ತಾರೆ. ಜೀವೇಶ್ವರೆಂಬ ಉಭಯ ಭಾವನೆ ಅಂತಂದ್ರೆ ನಾನು ಜೀವದಿನಿ, ಆತ್ಮ ಬೇರೆ ಅದಾನು, ಅಂದ್ರೆ ಈಶ್ವರ ಬೇರೆ ಅದಾನು ಅಂತಕ್ಕಂಥ ಈ ದ್ವಂದ್ವ ಭಾವನೆ ಏನೈತಿ, ಈ ದ್ವೈತ ಭಾವನೆ ಏನೈತಿ ಅದು ಅಳಿಬೇಕು ಅಂತೇಳಿ ಹೇಳ್ತಾರೆ ಅವರು. ಹೆಂಗಪ್ಪ ಅಂತಂದ್ರೆ, ತಿಳಿವೆಂಬ ತೆರೆಮಸಗೆ ಮಾಯಾ ಪೊಳಿನ ಸೇತು ಒಳಿಯೇ ಜೀವೇಶರೆಂಬು ಭಯ ಭಾವನೆಯ ಕಳೆದ ಬೋಧಾಂಬುನಿಧಿ ಪಡೆದೇಕ ರೂಪವನು ಬಳಿಕಗೊಳಗಾಗದಿರುತ್ತೀರೇ ವಿನುತ ಯೋಗ. ಅಂದ್ರೆ ಈ ತತ್ವಮಸಿ ಮಹಾವಾಕ್ಯವನ್ನು ಶ್ರವಣ ಮನನ ನಿಧಿಧ್ಯಾಸನ ಮಾಡಿದ ಮೇಲೆ ಅದರ ಜ್ಞಾನ ನಮಗಾದ್ಮ್ಯಾಗ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ಜ್ಞಾನ ನಮಗಾತು ಅಂತಂದ್ರೆ ಆ ತೆರೆ ಬಂದ ಹೊಳ್ಯಾಕತ್ತಿ ಅಂತಂದ್ರೆ ಮಾಯೆ ಅಂತಕ್ಕಂಥ ಉಸ್ಕಿನ ಸೇತುವೆ ಅಳದು ಹೊಕ್ಕತಿ, ನಾಶ ಆಗಿ ಹೊಕ್ಕತಿ ಅಂತ ಹೇಳ್ತಾರೆ. ಅಂದ್ರೆ ನಾವು ಗುರುಪದೇಶದಿಂದ ತತ್ವಮಸಿ ವಾಕ್ಯದ ಒಂದು ಅರ್ಥವನ್ನು ಶ್ರವಣ ಮನನ ಮಾಡಿ ಅಹಂ ಬ್ರಹ್ಮಾಸ್ಮಿ, ನಾ ಅದೇನಿ, ನಾನ ಪರಮಾತ್ಮ ಸ್ವರೂಪ ಸ್ವಸ್ವರೂಪ ಅದೇನಿ ಅಂತೇಳಿ ನಾವು ತಿಳ್ಕೊಂಡಂಥ ಒಂದು ನಮ್ಮ ದೃ ದೃಢ ನಿರ್ಧಾರ ಹೆಂಗಾಕತಿ ಅಂತಂದ್ರೆ, ಆ ಮಾಯೆ ಅಂತಕ್ಕಂಥ ಉಸ್ಕಿನ ಸೇತುವೆ ಏನೈತಿ ಆ ಸೇತುವೆ ಅಳದು ಹೊಕ್ಕತಿ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಒಂದು ಊರೊಳಗೆ ದೊಡ್ಡ ಕೆರೆ ಇರ್ತೈತಿ. ಆ ಕೆರೆ ನಟ್ಟ ನಡುಕ ಒಂದು ಉಸ್ಕಿನ ಸೇತುವೆ ಅಥವಾ ಉಸ್ಕಿನ ಗುಡ್ಡ ಅನ್ನುವಂಥದ್ದು ಐತಿ ಅಂತ ನಾವು ತಿಳ್ಕೊಂಡ್ರೆ ಅವಾಗ ನಮಗೆ ಹೆಂಗಾಕತಿ ಅಂದ್ರೆ ಆ ಕೆರೆ ಎರಡು ಅದಾವು ಅಂತೇಳಿ ನಮ್ಗೆ ಕಂಡು ಬರ್ತಾವೆ. ಅಂದ್ರೆ ಆ ಉಸ್ಕಿನ ಸೇತುವೆ ಮ್ಯಾಗೊಂದು, ಉಸ್ಕಿನ ಸೇತುವೆ ಕೆಳಗೊಂದು ಅಂತೇಳಿ ಹಿಂಗೆ ಎರಡು ಕೆರೆ ನಮ್ಗೆ ಕಾಣ್ತಾವೆ. ಆ ಒಂದು ಉಸ್ಕಿನ ಸೇತುವೆ ಆ ಕೆರೆಯಲ್ಲಿರ್ತಕ್ಕಂಥ ನೀರಿನ ತೆರೆಗಳೇನದಾವಲ್ಲ, ಆ ತೆರೆಗಳು ಹೊಡೆದು ಹೊಡೆದು ಅಪ್ಪಳಿಸಿ ಅಪ್ಪಳಿಸಿ ಆ ಉಸುಕು ಅನ್ನೋ ಅಂತಕ್ಕಂಥದ್ದೆಲ್ಲ ಏನಾಕತಿ, ಆ ನೀರೊಳಗೆ ಅಡಿಗೆ ಆ ಉಸುಕಿನ ಸೇತುವೆ ಕಾಣದಾಗಿ ಹೋಕ್ಕತಿ, ಮಾಯಾಗಿ ಹೆಂಗೆ ಹೊಕ್ಕತಿ ಹಂಗೆ ಈ ಒಂದು ತತ್ವಜ್ಞಾನದ ಒಂದು ಉಪದೇಶವನ್ನು ಕೇಳಿ ನಾನು ಜೀವದನಿ, ಆತ್ಮ ಬೇರೆ ಅದಾನು, ಪರಮಾತ್ಮ ಬೇರೆ ಅಂತ ಅದಾನು ಅಂತಕ್ಕಂಥ ಒಂದು ಭೇದ ಭಾವ ಯಾವ ತೆರೆಗಳಿಂದ ಅಪ್ಪಳಿಸಿ ಹೋಕ್ಕತ್ತೆ ಅಂದ್ರೆ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ಒಂದು ಜ್ಞಾನ ನಮಗಾದಾಗ ಆ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ಒಂದು ತೆರೆಗಳಿಂದ ಆ ತೆರೆಗಳು ಬಂದ ನಮ್ಮ ನಮ್ಮಲ್ಲಿರ್ತಕ್ಕಂಥ ಭಿನ್ನ ಭಾವನೆಗಳನ್ನು ಹೊಡೆದೋಡಿಸೋದ್ರಿಂದ ಏನಾಕತಿ, ಆವಾಗ ಆ ಒಂದು ತಿಳುವಳಿಕೆಯಿಂದ ನಾವು ಅಖಂಡವಾಗಿ ಅದೇವಿ, ಒಂದೇ ಅದೇವಿ, ಭಿನ್ನವಾಗಿಲ್ಲ ಅಂತಕ್ಕಂಥದ್ದು ನಮಗೆ ತಿಳಿತೈತಿ. ಯಾವ ರೂಪದೊಳಗೆ ಆ ಮೊಳ ಆ ಕೆರೆಯೊಳಗೆ ಆ ನೀರೊಳಗಿದ್ದಂಥ ಉಸ್ಕಿನ ಸೇತುವೆ ನಾಶ ಆಗಿ ಹೆಂಗೆ ಹೋಕತಿ, ಹಂಗೆ ನಮ್ಮಲ್ಲಿದ್ದಂಥ ಜೀವೇಶ್ವರಂಬಂತಕ್ಕಂಥ ಭೇದ ಭಾವನೆ ಕಳೆದು ಹೊಕ್ಕತಿ. ಅದಕ್ಕೆ ಆ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ತೆರೆ ಹೊಡೆತಕ್ಕೆ ಸಿಕ್ಕ ಮಾಯೆ ಅಂತಕ್ಕಂಥ ಉಸುಕಿನ ಸೇತುವೆ ಒಡೆದು ಹೊಕ್ಕತಿ. ಆವಾಗ ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನ ಅಂತಕ್ಕಂಥ ಸಮುದ್ರ ಒಂದ ಉಳಿತೈತಿ ಅಂತ ಅಖಂಡ ಸ್ವರೂಪವೇ ನಾ ಅದೇನಿ ಅಂತೇಳಿ ಚಿಂತಿಸುವುದ ಅಥವಾ ಇಂಥ ನಿಜ ಏನೈತಿ ಮಾತು ಮನಗಳ ವ್ಯವಹಾರಕ್ಕೆ ಮೀರಿದ್ದಾಗೈತಿ ಅಂತೇಳಿ ನಿಶ್ಚಯ ಮಾಡೋದನ್ನ, ನಿರ್ಧಾರ ಮಾಡೋದನ್ನ ವಿನತ ಯೋಗ ಅಂತೇಳಿ ಹೇಳಿಸ್ಕೊತೈತಿ. ಆಮೇಲೆ ಇದು ಅನೇಕ ಮಹರ್ಷಿಗಳಿಂದ ಸಹಿತ ಸ್ತುತಿಸಲ್ಪಟ್ಟೈತಿ ಅಂತೇಳಿ ಹೇಳ್ತಾರೆ. ಬಳಿಕ ಮೂರನೇ ನುಡಿಯೊಳಗ ಪರಮಾತ್ಮ ಪರಮಾತ್ಮನೆಂಬ ಮೃತಶರದಿ ಸಪ್ತಾವರಣ ದಿರವನುಳಿದ ಅಖಿಲ ಭುವನವನು ತನುವನು ಬೆರೆಸಿ ಬೇರಿಲ್ಲದೊಳಕೊಂಡು ತೆಕ್ಕನೇತಿವಿ ಪರಿಕಲ್ಪನೆಗೆ ಬಾರದಿರಲಧಿಕ ಯೋಗ ಅಂತ ಹೇಳ್ತಾರೆ. ಅಂದ್ರೆ ತತ್ಪದದ ಲಕ್ಷ್ಯಾರ್ಥವಾದಂಥ ಪರಮಾತ್ಮನ ಒಂದು ಅಮೃತ ಸಮುದ್ರ, ಅದು ಎಲ್ಲ ಕಡೆಗೆ ತುಂಬಿಕೊಂಡಿರುವುದನ್ನು ತುಂಬಿಕೊಂಡೈತೆ ಅಂತ ತಿಳ್ಕೊಳ್ಳೋದನ್ನು ಇದು ಅಧಿಕ ಯೋಗ ಅನಿಸ್ತತಿ ಅಂತೇಳಿ ಈ ಒಂದು ನುಡಿಯೊಳಗೆ ಪ್ರತಿಪಾದನೆಯನ್ನು ಮಾಡ್ಯಾರ. ತತ್ವದ ಲಕ್ಷ್ಯಾರ್ಥವಾಗಿರ್ತಕ್ಕಂಥ ಸಚ್ಚಿದಾನಂದ ಪರಬ್ರಹ್ಮ ಅಂತಕ್ಕಂಥ ಈ ಆನಂದ ಸಮುದ್ರ ಏನೈತಿ, ದೇಹ, ಪಂಚಭೂತಗಳು ಮತ್ತು ಮಾಯೆ ಅಂತಕ್ಕಂಥ ಈ ಸಪ್ತಾವರಣಗಳೇನದಾವಲ್ಲ, ಈ ಸಪ್ತಾವರಣಗಳಿಗೆ ಉಕ್ತವಾಗಿರ್ತಕ್ಕಂಥ ಸಮುದ್ರಕ್ಕೆ ಅಂದ್ರೆ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ಸಮುದ್ರಕ್ಕೆ ಮೇರೆಗಳಾಗ್ಯಾವು, ಅಂದ್ರೆ ಉಪಾಧಿಗಳಾಗ್ಯಾವು. ಈ ಆವರಣಗಳನ್ನು ಇಲ್ಲಿ ಮೇರೆ ಅಂತಂದ್ರೆ ಬಾರ್ಡರ್ ಅಂತ ನಾವು ತಿಳ್ಕೊಬೋದು. ಈ ಆವರಣಗಳನ್ನು ಕಳೆದ್ರೆ ಏನಕ್ಕತಿ, ನಿರಾವರಣವಾದ ಪರಬ್ರಹ್ಮವು ಹದಿನಾಲ್ಕು ಲೋಕಗಳನ್ನು ಮತ್ತು ತನ್ನನ್ನು ಅಂದ್ರೆ ಪ್ರತ್ಯಗಾತ್ಮ ಸ್ವರೂಪವನ್ನು ಕುರಿತು ಪಸರಿಸಿ ಐತಿ. ಅದು ಬೇರಾಗದಂಗೆ ಎಲ್ಲನೂ ತನ್ನೊಳಗನ ತುಂಬಿಕೊಂಡಿರ್ತೈತಿ. ಅದಕ್ಕೆ ಅದು ಹಂಗೈತಿ ಹಿಂಗೈತಿ ಅಂತೇಳಿ ಕಲ್ಪನೆ ಮಾಡ್ಕೊಳಕ್ಕೆ ಬರೋದಿಲ್ಲ. ಇಂಥ ಒಂದು ಅತ್ಯಧಿಕವಾದ ಬ್ರಹ್ಮಾನುಸಂಧಾನವನ್ನು ಮಾಡುತ್ತಿರುವುದನ್ನು ಅಧಿಕ ಯೋಗ ಅನಿಸ್ಕೋತೈತಿ ಅಂತೇಳಿ ಹೇಳ್ತಾರೆ.
ಹೆಂಗಪ್ಪ ಅಂತಂದ್ರೆ, ತುಂಬಿದ ಕೆರೆ ಒಡ್ಡು ಒಡೆದ ಸುತ್ತಲಿರ್ತಕ್ಕಂಥ ಜಮೀನುಗಳಾಗ ನೀರು ಹೆಂಗೆ ಪಸರಿಸಿ ತುಂಬತೈತಲ್ಲ, ಹಂಗೆ ಈ ಪರತತ್ವ ಅಂತಕ್ಕಂಥ ಸಮುದ್ರದ ಸಪ್ತಾವರಣಗಳೆಲ್ಲ ಅಂತಕ್ಕಂಥ ಒಡ್ಡನ್ನು ಒಡೆದು ಬಿಟ್ರೆ ಆ ಒಂದು ಪರಬ್ರಹ್ಮ ವಸ್ತು ಎಲ್ಲವನ್ನು ತುಂಬಿಕೊಂಡು ಬರ್ತೈತಿ. ಇಂಥ ಒಂದು ಅಖಂಡ ಬ್ರಹ್ಮಾನುಸಂಧಾನವೇ ಅಧಿಕ ಯೋಗ ಅನಿಸ್ತತಿ ಅಂತೇಳಿ ಹೇಳ್ತಾರೆ. ಬಳಿಕ ತ್ವಂಪದ ಲಕ್ಷ್ಯ ಪ್ರತ್ಯಗಾತ್ಮನಿಗೆ ಮೇರೆಯಾಗಿರುವ ಪಂಚಕೋಶ ಉಪಾಧಿಗಳನ್ನು ತೆಗೆದು ಹಾಕಿದ್ರೆ ಆತ್ಮ ಬೋಧಾಂಬು ರಾಶಿಯು ಎಲ್ಲವನ್ನು ತುಂಬಿಕೊಂಡು ಸುಖವಾಗಿರುವುದೇ ಅಮಳ ಯೋಗ ಅಂತೇಳಿ ಪ್ರತಿಪಾದನೆಯನ್ನು ಮಾಡಕತ್ತಾರೆ. ಅನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಇನ್ನೂ ಎರಡು ನುಡಿಗಳು ಉಳಿತಾವ, ಅವುಗಳನ್ನು ನಾಳಿನ ಒಂದು ಪ್ರವಚನದೊಳಗೆ ನಾವು ನೀವೆಲ್ಲ ಕೇಳೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.